ಹೋಗ್ರಿ, ನೀವು ಮೇಲಕ್ಕೆಲ್ಲ ನೀರು ಬಿಟ್ಬಿಟ್ರಿ. ಯಪ್ಪ, ನನ್ನ ಬಟ್ಟೆ ಎಲ್ಲ ನೆಂದೋಯ್ತು. ಬಟ್ಟೆ ನೆಂದ್ರೆ ನನಗೊಂಥರ ಇಲ್ಲಿ ನೋಡಿಲಿ, ಕೂತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ. ಹಾಂ, ಹೋಗ್ರಿ ಅತ್ಲಾಗೆ. ಹೋಗಿ ಮನೆಗೆ ಹೋಗಿ ಬಟ್ಟೆ ಚೇಂಜ್ ಮಾಡಬೇಕು. ಬೆಳಗ್ಗೆ ಇನ್ನೂ ಸ್ನಾನ ಮಾಡಿ ಇಟ್ಕೊಂಡಿದ್ದೆ. ಆಗ್ಲೆಲ್ಲ ಬಟ್ಟೆ ತೊಳೆಯೋಕ್ಕಾಗಲ್ಲ. ನೀವೇನಲ್ಲಿ ಮ್ಯಾಕ್ ಬಿಟ್ಬಿಟ್ರಿ. ಸುಮ್ಮನೆ ನನ್ನ ಹತ್ರ ಚಲ್ಲಾಟ ಆಡ್ತೀರ. ಹಾಂ ನೋಡಿ, ಬಟ್ಟೆ ಎಲ್ಲ ನೆಂದೋಗ್ಬಿಡ್ತು. ಚಳಿ ಚಳಿ ಆಗುತ್ತೆ ನನಗೊಂದು ಸ್ವಲ್ಪ ನೆಂದ್ರೆ ಸಾಕು, ತಡ್ಕೊಂಬಕ್ಕಾಗಲ್ಲ. ಚಳಿ ಚಳಿ ಆದಂಗೆ ಆಗುತ್ತೆ ಗೊತ್ತಾ?
ಏನಾಗಲ್ಲ, ಬಿಸಿಲು ನಡಿ. ಹಾಂ, ಬಿಸಿಲಿಗೂ ಅದಕ್ಕೂ ತಣ್ಣಗಿರುತ್ತೆ. ನೀನು ಯಾವಾಗಲೂ ತಣ್ಣಗಿರಬೇಕು ಕವನ, ನೀನು ಯಾವಾಗಲೂ ಕೂಲಾಗಿರಬೇಕು.
ಹ್ಞೂ, ಕೂಲಾಗಿ ನನಗೆ ಇರೋಕ್ಕಾಗಲ್ಲಪ್ಪ. ನನಗೊಂಥರ ಚಳಿ ಆಗುತ್ತೆ. ನೆಂದರೆ ಒಂಥರ ಸೀದ್ರಿಕೆ ಆದಂಗೆ ಆಗ್ಬಿಡುತ್ತೆ ನನಗೆ. ಗಾಡಿಗೆ ನೀರು ಬಿಡು ಅಂತ ಹೇಳಿದ್ರೆ ಮೇಸ್ತ್ರಿ ಅವರು, ಗಾಡಿಗೆ ನೀರು ಬಿಡಪ್ಪ, ಗಾಡಿ ಕ್ಯೂರಿಂಗ್ ಮಾಡು ಅಂತ ಅಂದ್ರೆ ನನ್ನ ಮ್ಯಾಕೆಲ್ಲ ಬಿಡ್ತ್ಯಾ? ನಾನು ನೋಡು ನಿನಗೆ ರೀ, ನಿನ್ಗೇನಿಲ್ಲ ನೋಡಿ ನಗ್ಬಿಟ್ರೆ ಬಿಡೋದು ಬಿಟ್ಬಿಟ್ಟು ನಗ್ತಾ ಇದ್ದಾರೆ.
ನೋಡಲಿಲ್ಲ ಬಿಡು ಕವನ. ಅಯ್ಯೋ, ನೋಡ್ದಲೇನೆ ಅಲ್ಲಿ ಹಿಂಗೆ ಪೈಪ್ ಹಿಂಗೆ ಮಡ್ಸ್ಕೊಂಡಿತ್ತ, ನಾನು ಹಿಂಗೆ ಸರ್ ಮಾಡ್ಕವನ ಅಂತ ಹೋದ್ನ, ಹಿಂಗಂದೆ ಕೈಯಾಗೆ, ನೀನು ಅಲ್ಲಿಗೆ ಬಂದೆ, ನಿನ್ನ ಮ್ಯಾಕ್ ಬಿದ್ದುಬಿಟ್ವು. ಹ್ಞೂ ಬಿಡು, ನೀನು ಆಮೇಲೆ ಒಂದ್ಸತಿ ಬಂದು ನೀರು ಹಾಕ್ತೀಯಾ?
ಹ್ಞೂ ಸರಿ ಆಯ್ತು ಹೇಳು, ಹಾಕ್ತೀನಿ. ಹ್ಞೂ, ನಮ್ಮ ಮನೆಗೆ ನಾನು ನೀರು ಹಾಕಕ್ಕೇನು, ಇವತ್ತು ಚೆನ್ನಾಗಿ ನೀರು ಹಾಕ್ತಾ ಇರ್ಬೇಕು. ಇವತ್ತೊಂದು ದಿವಸ ಹಾಕಿದ್ರೆ ನಾಳೆಗೆ ಎಲ್ಲನ ಸಿಮೆಂಟ್ ಹಾಕ್ಬಿಡ್ತಾರಲ್ವೇ ಅದೆಲ್ಲ ಸಜ್ಜಿಗೆಲ್ಲನ.
ಹಾಂ, ನಾಳೆಗೆ ಹಾಕ್ತಾರೆ ಎಲ್ಲ, ಸಜ್ಜೆಗೆಲ್ಲ ಸಿಮೆಂಟ್ ಕಲಸಿ ಎಲ್ಲ ಹಾಕ್ಬಿಡ್ತಾರೆ. ಆಮೇಲೆ ಅದೊಂದು ವಾರ ಆದಮೇಲೆ ಅದ್ರ ಮೇಲೆ ಒಂದು ಮೂರು ಅಡಿ ತಿರ್ಗಿ ಗೋಡೆ ಕಟ್ಕೊಂತಾರೆ. ಅದ್ರ ಮೇಲೆ ಒಂದು ಮೂರು ಅಡಿ ಗೋಡೆ ಕಟ್ಕೊಂಡು ತಿರ್ಗಿ ಆಮೇಲೆ ಅದೊಂದು ವಾರ ಕ್ಯೂರಿಂಗ್ ಆಗಬೇಕು. ಚೆನ್ನಾಗಿ ಗೋಡೆ ಕ್ಯೂರಿಂಗ್ ಆಗಬೇಕು. ಚೆನ್ನಾಗಿ ಗೋಡೆ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಕ್ಯೂರಿಂಗ್ ಆಗಬೇಕು ಗೋಡೆ. ಚೆನ್ನಾಗಿ ಬಾಳಿಕೆ ಬರ್ತಾವಂತೆ, ಬೀಟೆ ಬರೋದಿಲ್ಲ. ಮತ್ತು ಸಿಮೆಂಟ್ ಎಲ್ಲನ ಚೆನ್ನಾಗಿ ಕ್ಯೂರಿಂಗ್ ಆಗಬೇಕು. ಹಾಂ, ಸಿಮೆಂಟ್ ಮಾಡಿರೋದು ಎಲ್ಲನ ಗೋಡೆ ಅದಕ್ಕೆ ಚೆನ್ನಾಗಿ ಕ್ಯೂರಿಂಗ್ ಆಗಲಿ ಅಂತ ಪಾತಡ ಮೆಲ್ಲಕ್ಕೆ ಮಾಡೋಣ, ಆ ಥರ ಬೇಡ ಅಂತ ಹೇಳೈತೆ. ಮೆಲ್ಲಕ್ಕೆ ಆಗ್ಲಿಲ್ಲ ಬಿಡು. ಹ್ಞೂ, ಇಷ್ಟು ದಿನನೇ ಇದ್ದೀವಿ, ಇವಾಗ ಯಾಕೆ ಆ ಥರ ಮಾಡೋಣ.
<laughs> ಅದೇ ಮತ್ತೆ. ಅಯ್ಯೋ, ನನಗಂತೂ ನೀರು ಬಿಟ್ಟಿದ್ಕೆ ಹಂಗೆ ಚಳಿ ಚಳಿ ಆಗ್ತೈತೆ. ಹ್ಞೂ, ನೀವೊಬ್ರು.
ಇಲ್ಲೇ ತಾನೇ ಎಲ್ಲನ? ತಡಿ, ಎಲ್ಲ ಹಿಂಡ್ ಕೊಡ್ತೀನಿ, ಕುಡಿಲಿ. ಅವೇಲೆಲ್ಲ ತೆಗೆದು ಕೊಡು, ಎಲ್ಲ ಹಿಂಡ್ ಕೊಡ್ತೀನಿ. ಹ್ಞೂ, ನೀರೆಲ್ಲನ ನೆಂದೋಗೈತಲ್ಲ, ಐದು ನಿಮಿಷಕ್ಕೆ ಆರುತ್ತೆ ಬಟ್ಟೆ ಎಲ್ಲ. ಹಿಂಗೆ ಮುದುರು ಹಿಡ್ಕೊಂಡು ಎಲ್ಲ ಹಿಂಗೆ ಹಿಂಡ್ಕೊಬಿಡು. ಎಲ್ಲ ಹಿಂಗೆ ಹಿಂಡ್ಕೊಂಡ್ರೆ ಒಣಗ್ಬಿಡುತ್ತೆ. ಹ್ಞೂ, ಅತ್ತ ಕೊರೆಯಳೆ ಹಿಂಟ್ಕೊಬಿಡು, ಕೊರೆಯಳೆ ಇಟ್ಕೊಂಡ್ರೆ ಎಲ್ಲ ಆಗುತ್ತೆ.
ಹ್ಞೂ ತೆಗಿಯಪ್ಪ ಸ್ವಾಮಿ, ನೀನೇನು ಹಿಂಡ್ಬೇಡ, ನಾನೆಲ್ಲ ಇಂಟ್ಕೊಂತೀನಿ ತೆಗಿ. ವಿಕ್ಕಿ ತೆಗಿ ವಿಕ್ಕಿ, ನಾನೆಲ್ಲ ಇಂಟ್ಕೊಂತೀನಿ. ಹ್ಞೂ, ನಾನೆಲ್ಲ ಇಂಟ್ಕೊಂತೀನಿ ತೆಗಿಲಿ. ಹ್ಞೂ, ನಾನೆಲ್ಲ ಟಪ್ಪು ತೆಗ್ದಾಕ್ತೀನಿ ಬಿಡು. ಮನೆ ಹತ್ರ ಹೋಗಿ ಬೇರೆ ಬಟ್ಟೆ ಚೇಂಜ್ ಮಾಡ್ತೀನಿ, ಬಿಸಿಲಿಗೆ ಹಾಕ್ತೀನಿ ಬಿಡು, ನೀನೇನು ಹಿಂಡ್ಬೇಡ.
ಮತ್ತೆ ಏನು ಹಂಗೆ ಸ್ವಲ್ಪ ನೆಂದಿರೋದಕ್ಕೆ ಹೆಂಗೆ ಆಡ್ತೀಯ ನೀನು? ಹ್ಞೂ, ನೆಂದೋಯ್ತು ನನ್ನ ಬಟ್ಟೆ, ನೆಂದೋಯ್ತು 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 ಅಂತ ಅವಾಗಿಂದ ಹೆಂಗೆ ಆಡ್ತಾ ಇದೀಯ? ಹ್ಞೂ, ನಾನು ಹೇಳ್ತಾ ಇದ್ದೀನಿ ಏನಾಗೋದಿಲ್ಲ ಸುಮ್ಮನಿರಮ್ಮ, ಏನಾಗಲ್ಲ ಅಂತ ಹೇಳಿ.
ಯಪ್ಪ, ಎಷ್ಟು ಖುಷಿಯಾಗ ಇದ್ದಾರೆ ಗಂಡ ಹೆಂಡ್ತಿ ಇಬ್ರು. ಹೆಂಗೆ ನಗ್ನಗ್ತಾ ಅವಾಗಿಂದ ಅಲ್ಲಿ ನಗ್ನಗ್ತಾ ಬಂದರು ಮನೆ ತಕ್ಕೆ. ಅಲ್ಲಿಂದನೂ ಹಂಗೇನೆ ಇಲ್ಲೂ ನಗ್ನಗ್ತಾ ನೀರು ಬಿಟ್ಟರು ಮನೆಗೆಲ್ಲನ ಇಬ್ರು. ಹೊಂದಾಣಿಕೆಯಿಂದನ ಬತ್ತಾರೆ, ಏನೋ ನೀರು ಬಿಡ್ತಾರೆ ಮನೆಗೆ. ಹೆಂಗೆ ಇದಾರಪ್ಪ ಗಂಡ ಹೆಂಡ್ತಿ ಇಬ್ರು. ಯಪ್ಪ, ನೋಡಿದ್ರೆ ಸಂತೋಷ ಆಗುತ್ತೆ. ನಂದೇನಪ್ಪ ಹಣೆ ಬರ ಇದು ಅನ್ನಿಸ್ತೈತೆ. ಅಬ್ಬಾ ಬಾ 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 ಬಾ.
ಮನೇನೂ ಆಗ್ತೈತೆ, ಎರಡೇ ದಿವಸ ಕಾಲ ಗೋಡೆ ಎಲ್ಲ ಆಯಿತು. ಎಲ್ಲ ಹೆಂಗೆ ಮಾಡ್ತಾ ಇದ್ದಾರಪ್ಪ. ಹ್ಞೂ ನಿಜವಾಗ್ಲೂ ಭಾಳ ಖುಷಿ ಆಗ್ತೈತೆ, ಹೆಂಗೆ ಮಾಡ್ತಾರೆ ಅನ್ನಿಸ್ತೈತೆ ನನಗೆ, ಆಶ್ಚರ್ಯ ಆಗ್ತೈತೆ. ಅಯ್ಯೋ ಬಿಡು ವಿಕ್ಕಿ, ನಾನೆಲ್ಲ ಇಂಟ್ಕೊಂತೀನಿ ಬಿಡು, ನಾನೆಲ್ಲ ಇಂಟ್ಕೊಂತೀನಿ ಬಿಡು. ಹ್ಞೂ ನನಗೆ ಇಲ್ಲಿ ನೋಡಿಲಿ, ನೀನು ತೆಗೀಲಿ ತೆಗೀಲಿ ತೆಗಿ, ನಾನೆಲ್ಲ ಇಂಟ್ಕೊಂತೀನಿ, ಆರುತ್ತೆ ತೆಗಿ. ಈಗ ಇನ್ನೇನು ಹ್ಞೂ ಆರ್ತೈತಿ, ಇಲ್ಲೇ ಬಿಸಿಲಾಗೆ ನಿಂತ್ಕೊಂಡಿದ್ದೀನಲ್ಲ. ಮ್ಯಾಕ್ ನೀರು ಬಿಡೋದು ಬಿಟ್ಬಿಟ್ಟು ಈಗ ಹೆಂಗೆ ಇದು ಮಾಡ್ತೀರಿ ನೋಡು. ಹಾಂ ಮ್ಯಾಕೆಲ್ಲ ನೀರು ಬಿಟ್ಬಿಟ್ಟು ನನಗೆ ಮ್ಯಾಲಕ್ಕೆ ನೀರು ಬಿಟ್ರೆ ಹಂಗೇನೆ.
ಏನು ಅದಕ್ಕೆ ಮತ್ತೆ ಹಿಂಗೆಲ್ಲನ ಹಿಂಗೆ ಹಿಂಡ್ಕೊಂಡ್ರೆ ಎಲ್ಲ ನೀರು ಹೋಗ್ಬಿಟ್ರೆ ಬೇಗ ಆರೋಗ್ಬಿಡುತ್ತೆ. ಇದು ಇನ್ನೇನು ಪಾಲಿಸ್ಟರ್ದು ನಿಂದು ಟಾಪು ಬೇಗ ಆರೋಗ್ಬಿಡುತ್ತೆ. ಅದಕ್ಕೆ ಮತ್ತೆ ಸುಮ್ಕಿರು ಒಂದು ಐದು ನಿಮಿಷ ಬಿಸ್ಲಾಗ ನಿಂತ್ಕ, ಏನಾಗೋದಿಲ್ಲ.
ನಿಮ್ಮ ಭಾರಿ ತಮಾಷೆ ಅಪ್ಪ. ಹಾಂ ಹೋಗತ್ಲಾಗೆ ನನಗೊಂದು ನಗು ನಕ್ಕು ಸಾಕಾಗುತ್ತೆ. ಹ್ಞೂ ಎಷ್ಟು ನಗಿಸ್ತೀವಿ ವಿಕ್ಕಿ, ಈ ಮನಿಕಬೋರ್ಗು ನನಗಂತೂ ನಕ್ಕು ನಕ್ಕು ಸಾಕಾಗುತ್ತೆ. ನೀನು ಇದೆಯಾ ಅಂದರೆ ನಾನು ಬರೇ ನಗಾದೆ ನಗಾದೆ ನಗಾದೆ. ಹ್ಞೂ ಅಷ್ಟು ನಗಿಸ್ತೀಯ, ಅಷ್ಟು ತಮಾಷೆ ಮಾಡ್ತೀಯ ನೋಡಿ. ಇವಾಗ ಟಾಪ್ ಹಿಂಡೋದಕ್ಕೆ ಬಂದಿದ್ಯಾ ಬಿಡು, ನಾನೆಲ್ಲ ಇಂಟ್ಕೆಂಬ್ತೀನಿ ಅಂದರೂ ಕೇಳಂಗಿಲ್ಲ. ತೆಗಿಯಪ್ಪ ಸ್ವಾಮಿ, ನಾನೆಲ್ಲ ಇಂಟ್ಕೆಂಬ್ತೀನಿ ತೆಗಿ. ಹ್ಞೂ ತೆಗಿ ಇಲ್ಲಿ, ನಾನೆಲ್ಲ ಇಂಟ್ಕೊಂತೀನಿ. ಅಪ್ಪ ಹೆಂಗೈದಾರೆ ಗಂಡ ಹೆಂಡ್ತಿ ಇಬ್ರು, ಹೆಂಗೆ ನಗ್ ನಗ್ತಾ ಹೆಂಗೈದಾರಪ್ಪ. ನಾನೇ ನಾನು ಯಾಕೆ ಹಿಂಗಿರಲಿಲ್ಲ, ನನಗೆ ಯಾಕೆ ಹಿಂಗೆ ವಿಕ್ಕಿ ನಗಿಸ್ತಾ ಇರಲಿಲ್ಲ, ನನ್ನ ಜೊತೆ ಯಾಕೆ ಹಿಂಗಿರಲಿಲ್ಲ ಅನ್ನಿಸ್ತೈತೆ. ಹ್ಞೂ ನನಗಂತೂ ಬೇಜಾರಾಗ್ತೈತೆ. ಆವಾಗಲೇ ಅವರಿಬ್ಬರು ಬಂದಿದ್ದು ನೋಡಿದೆ, ಆವಾಗಲಿಂದಲೂ ನನಗೆ ಹಂಗೆ ಅನ್ನಿಸ್ತೈತೆ. ಎಷ್ಟು ಖುಷಿಯಾಗಿ ಹೆಂಗೈದಾರಪ್ಪ ಅನ್ನಿಸ್ತೈತೆ. ನನಗಂತೂ ಮನಸ್ಸೇ ತಡಿತಾ ಇಲ್ಲ, ಯಾಕಪ್ಪ ನನಗೆ ಹಿಂಗೆ ಆಗ್ತೈತೆ ಅನ್ನಿಸ್ತೈತೆ. ಹೋಗತ್ಲಾಗೆ ಇದೊಳ್ಳೆ ಸವಸ ಆಯ್ತು ನಂದೇನಪ್ಪ ಹಣೆ ಬರ ಅನ್ನಿಸ್ತೈತೆ.
ನೀನೇ ನೆನೆಸ್ಕೊಂಡಿದ್ರೆ ಹೇಳ್ತಿರ್ಲಿಲ್ಲ. ಹ್ಞೂ ನಾನು ನೆನೆಸ್ಕೊಂಡಿದ್ನಲ್ಲ ಅದಕ್ಕೆ ರೀ ನನ್ನ ಟಾಪ್ ನೆನಾಕ್ಬಿಟ್ರಿ, ನನ್ನ ಬಟ್ಟೆ ಎಲ್ಲ ನೆನಾಕ್ಬಿಟ್ರಿ ನೆನಾಕ್ಬಿಟ್ರಿ ಅಂತ ಆಗ್ಲೆಲ್ಲ ಹೇಳ್ತೀಯ. ಹ್ಞೂ ನೀನೇ ನೆನೆಸ್ಕೊಂಡಿದ್ರೆ ಹಂಗೆಲ್ಲ ಹೇಳ್ತಾ ಇರಲಿಲ್ಲ. ಓ ನಾನು ನೆನೆಸಿರೋದಕ್ಕೆ ನಿನಗೆ ಬಂದ್ಬಿಟ್ಟೈತಿ. ಓಹೋ ಹೋ ಹೋ ಹೋ. ಇನ್ನೊಂದು ಐದು ನಿಮಿಷಕ್ಕೆ ಆರಲಿಲ್ಲ ಅಂದ್ರೆ ಕೇಳು. ಐದೇ ನಿಮಿಷ ಟೈಮು, ಐದು ನಿಮಿಷ ಕರೆಕ್ಟಾಗಿ ಟೈಮ್ ಇಟ್ಕ, ಐದು ನಿಮಿಷಕ್ಕೆ ಎಲ್ಲ ಆರೋಗ್ಬಿಡುತ್ತೆ. ಸ್ವಲ್ಪ ಹಸಿ ಇರುತ್ತೆ ಅಷ್ಟೇ.
ಆರ್ಲಿಲ್ಲ ಅಂದರೆ ಏನು ಕೊಡ್ತೀಯ? ಆಗ್ಲಿಲ್ಲ ಅಂದರೆ ಏನು ಕೊಡ್ತೀಯ ನೀನು? ಹಾಂ ನನಗೇನು ಕೊಡ್ತೀಯ ಹೇಳು? ಆರಲ್ಲ, ಐದು ನಿಮಿಷಕ್ಕೆ ಆರಲ್ಲ, ಇನ್ನೂ ತಣ್ಣಗಿರುತ್ತಾವೆ ಗೊತ್ತೇ. ಅದು ಹೆಂಗೆ ಆರುತ್ತೆ ಐದು ನಿಮಿಷಕ್ಕೆ? ಹಾಂ ಐದು ನಿಮಿಷ ಟೈಮ್ ಇಕ್ಕೊಂತೀನಿ. ಹಾಂ ಇವಾಗ ಆಗೈತೆ. ಹ್ಞೂ ಐದು ನಿಮಿಷ ಟೈಮು. ಹಾಂ ನೋಡೋಣ, ಅದೆಲ್ಲ ಐದು ನಿಮಿಷಕ್ಕೆ ಆರುತ್ತೇನ. ನನಗೂ ನಿನಗೂ ಚಾಲೆಂಜು. ನೋಡ್ತಿದ್ರೆ ನೋಡೋಣ ಅನ್ನಿಸ್ತೈತಿ. ಹಾಂ ಇವರಿಬ್ಬರನ್ನು ಹೆಂಗೆ ನಗ್ನಗ್ತಾ ಹೆಂಗೆ ಇದ್ದಾರೆ. ಹಾಂ ಹೆಂಗೆ ಇದ್ದಾರಲ್ಲಪ್ಪ. ನನಗೆ ಯಾಕಪ್ಪ ಹಿಂಗಿರಲಿಲ್ಲ ಇವ್ನು, ನನ್ನ ಜೊತೆ ಯಾಕೆ ಹಿಂಗಿರಲಿಲ್ಲ, ನಾನು ಯಾಕೆ ಇವನ ಜೊತೆ ಹಿಂಗಿರಲಿಲ್ಲ ಅನ್ನಿಸ್ತೈತೆ. ನಾವು ಒಂದು ದಿವಸಕ್ಕೂ ಹಿಂಗಿರ್ಲಿಲ್ಲಪ್ಪ. ಹ್ಞೂ ಹೆಂಗೆ ನಗ್ನಾಗ್ತಾ ಇಬ್ಬರು ಜೊತೆಗೆ ಬಂದರು ಮಾತಾಡ್ಕೊಂಡು. ಅವಾಗಿಂದಲೂ ನನಗೆ ಒಂಥರ ಬೇಜಾರು. ಇವ್ನು ನೋಡಿದ್ರೆ ಹಿಂಗೆ ಮಾಡಿದಾನೆ, ಸುಪ್ಪಿಗೆ ಬೇರೆ ದುಡ್ಡು ಕೊಟ್ಟವನೇ, ಅದರ್ಧ ನನಗೆ ಟೆನ್ಷನ್ನು. ಏನು ಮಾಡೋದು ನನ್ನ ಹಣೆ ಬರ. ಆಯ್ತಕ್ಕ ಅವನ ನೀರು ಬಿಡೋದು ಯಾಕೆ ಅಷ್ಟೊಂದು ನಗ್ತಾ ಇದೆಯಾ? ನೋಡಕ್ಕ ನೀರು ಬಿಟ್ಟಿದ್ದ, ಗ್ವಾಡಿಗೆ ನೀರು ಬಿಡು ಅಂತ ಮೇಸ್ತ್ರಿ ಹೇಳಿದ್ರೆ ನನಗೆ ನೀರು ಬಿಡ್ತಾರೆ, ನನಗೆ ಕ್ಯೂರಿಂಗ್ ಮಾಡ್ತಾರೆ, ಗ್ವಾಡಿಗೆ ಕ್ಯೂರಿಂಗ್ ಮಾಡು ಅಂತ ಹೇಳಿದ್ರೆ.
ಯಾಕೆ ವಿಕ್ಕಿ, ಯಾಕೆ ಅವಳು ಬಟ್ಟೆ ಎಲ್ಲ ನೆನಾಕಿದ್ಯಾ? ಯಾಕೆ ಮ್ಯಾಕೆಲ್ಲ ನೀರು ಬಿಟ್ಟಿದ್ಯಾ? ಏ ಥಂಡಿ ಆಗುತ್ತೆ. ಹ್ಞೂ ನೀರು ಬಿಡಬೇಡ.
ಅದಕ್ಕೆ ಇಲ್ಲಿ ನೋಡಿ, ಹಿಂಗೆ ಪೈಪ್ ಅಲ್ಲಿ ಮರ್ಚ್ಕೊಂಡಿತ್ತ ಬಿಡು, ಪೈಪ್ ಅದನ್ನ ಸರಿ ಮಾಡು ಸರಿ ಮಾಡು ಅಂತ ಹೇಳಿದೆ, ಸರಿ ಮಾಡಲಿಲ್ಲ. ಸುಮ್ಮನೆ ಏನೋ ಯೋಚನೆ ಮಾಡಿ ಏನೋ ಒಂಥರ ನೋಡೋ ಥರ ನಿಂತ್ಕೊಂಡಿದ್ಲು, ಏನೋ ಯೋಚನೆ ಮಾಡ್ತಾಯಿದ್ಲು. ಅದಕ್ಕೆ ನಾನು ಅವಳಿಗೆ ನೀರು ಬಿಟ್ಬಿಟ್ಟೆ. ಹಾಂ, ನೋಡೋಣ ಎದ್ದಾಳಿ ಅಕ್ಕ ನಿದ್ದೆ ಮಾಡ್ತಾ ಇದ್ದಾಳೇನೋ, ನಾನು ಮಾತಾಡಿಸ್ತಾ ಇದ್ದೀನಿ ಕವನ, ಆ ಪೈಪ್ ಸರಿ ಮಾಡಿ ಪೈಪ್ ಸರಿ ಮಾಡಿ ಅಂತ ಕೇಳಿಸ್ಲಿಲ್ಲ ಏನೋ, ನಾನು ಅದಕ್ಕೆ ಕೇಳಿಸ್ಲಿಲ್ಲ ಅಂತೇಳಿ ಸುಮ್ಮನೆ ಯಾಕೆ ಅಂತೇಳಿ ಹಿಂಗೆ ಬಿಟ್ಬಿಟ್ಟೆ. ಯಾಕೆಲ್ಲನ ಅದಕ್ಕೆ. ಹ್ಞೂ ಬಿಡು, ಏನಾಗಲ್ಲ, ತಣ್ಣಗಿರುತ್ತೆ, ಬಿಸಿಲು ಜಾಸ್ತಿ ಐತೆ ಅಂದರೆ ನೀನು ಅವಾಗಿಂದ ನನಗೆ ಬಟ್ಟೆ ನೆನಾಕ್ತೆ ಬಟ್ಟೆ ನೆನಾಕ್ತೆ ಅಂತ ಹೇಳ್ತಾ ಇದ್ದಾಳೆ.
ಏನಾಗಲ್ಲ ಬಿಡತ್ಲಾಗ ಆರುತ್ತೆ ಎಲ್ಲ. ಬಿಟ್ಟರೆ ನಾನು ಬಿಟ್ಟರೆ ಹೆಂಗೆ ಬಿಡೋಣ ಅಂತೇಳಿ ಬಂದೆ. ಆಮೇಲೆ ಬಿಡ್ತೀನಿ ಇನ್ನೊಂದು ಸತಿ, ಆಮೇಲೆ ಬಿಡ್ತೀನಿ. ಎಲ್ಲ ಸೆಂಟ್ರಿಂಗ್ ಹೊಡೆಯೋರ್ದು ಆಗೈತಲ್ಲೇ, ಹಂಗಾದ್ರೆ ನಾಳೆಗೆ ಬರ್ತಾರೆ ಅನ್ಸುತ್ತೆ. ಪಾತಣ್ಣಗ ಹೇಳ್ತು ನಾಳೆಗೆ ಬರ್ತಾರೆ ಕಣಮ್ಮ ಅಂತೇಳಿ. ನಾಳೆಗೆ ಬಂದ್ರೆ ಅತ್ಲಾಗ ನಾಳೆಗೆಲ್ಲ ಕಲಸಿ ಕಲಸಿ ಹಾಕ್ತಾರತ್ಲಾಗ. ಆಮೇಲೆ ಇನ್ನೊಂದು ವಾರ ಹದಿನೈದು ದಿವಸ, ಇನ್ನೂ ಒಂದು ಹದಿನೈದು ಇಪ್ಪತ್ತು ದಿವಸ ಬೇಕು ಅನ್ಸತಿ. ತಿಂಗಳು ಮುಗಿಯೋಷ್ಟು ತಿಂಗಳಾದಮೇಲೆ ಹಾಕ್ತೀವಿ ಮೋಲ್ಡ.
ಅದಕ್ಕೆ ಈ ತಿಂಗಳು ಮುಗಿತೈತೆ, ಈ ತಿಂಗಳು ಆದಮೇಲೆ ಹಾಕೋಕ್ಕಾಗೋದು.
ಎಲ್ಲ ಹೆಂಗೆ ಇದ್ದಾರೆ ನಗ್ನಗ್ತಾ ಖುಷಿಯಾಗಿ ಮನೆ ಕಟ್ತಾರೆ ಎಲ್ಲರೂ ಸಂತೋಷವಾಗಿ. ಹ್ಞೂ ನೋಡಿ ಇವಾಗ ಒಂಥರ ನಾನು ಇರಬೇಕಾಗಿತ್ತು ಅನ್ನಿಸ್ತೈತೆ ಸಂತೋಷವಾಗಿ. ಅದಕ್ಕೆ ಮತ್ತೆ ಎಲ್ಲರ ಜೊತೆಗೂ ಚೆನ್ನಾಗಿರ್ಬೇಕು ಅಂಬೋದು. ಆಮೇಲಿಂದನ ಒಂದ್ಸತಿ ನಾನು ನೀನು ಇಬ್ಬರು ಬಂದು ಬಿಡೋಣ. ಇವರು ಇವಾಗ ಒಂದು ಸ್ವಲ್ಪ ಹೊತ್ತು ಮನ್ಕೊಂಡಿದ್ದು ಕೆಲ್ಸಕ್ಕೆ ಹೋಗ್ತಾರೆ, ನಾನು ನೀನು ಆಮೇಲೆ ಬಿಡೋಣ ಹೇಳಕ್ಕ. ಮತ್ತೆ ಚೆನ್ನಾಗಿ ಕ್ಯೂರಿಂಗ್ ಮಾಡ್ಬೇಕು ಪಾತಣ್ಣ ಹೇಳೈತೆ, ನೀವು ಎಷ್ಟು ಕ್ಯೂರಿಂಗ್ ಮಾಡ್ತೀರೋ ನಿಮ್ಮ ಮನೆಗೆ ಅಷ್ಟು ಒಳ್ಳೇದು ಅಂತೇಳಿ ಚೆನ್ನಾಗಿ ಕ್ಯೂರಿಂಗ್ ಮಾಡ್ತಿರ್ಬೇಕು. ಅದಕ್ಕೆ ನಾನು ಬಂದೆ. ಹ್ಞೂ ಬಿಟ್ರೆ ಹೆಂಗೋ ನೋಡೋಣ ಅಂತ ಹೇಳಿ. ಬರ್ರಿ ಹೋಗೋಣ. ಯಾಕೋ ಅಲ್ಲಿ ಅವಾಗಿಂದ ಪಾರು ನಿಂತ್ಕೊಂಡು ನೋಡ್ತಾ ಇದ್ದಾಳಪ್ಪ, ನಿಮ್ಮನ್ನೇ ಅಬ್ಸರ್ವ್ ಮಾಡ್ತಾ ಇದ್ದಾಳೆ.
ಯಾಕೋ ಗೊತ್ತಿಲ್ಲ, ಅದಕ್ಕೆ ನಾವು ಅವಳ ಕಡೆಗೆ ನೋಡೋಕ್ಕೆ ಹೋಗಲ್ಲ. ಹ್ಞೂ ನಡಿ, ಅವ ಹೆಂಗನ ಮಾಡ್ಕೊಂಬ್ಲೇಳು, ಅವಳ ಕಡೆಗೆ ಯಾಕೆ ನೋಡೋಣ, ನಡೀರಿ ಹೋಗೋಣ. ನಮ್ಮ ಕೆಲಸ ಏನೋ ನಾವೇನೋ ಅಷ್ಟೇ. ಹ್ಞೂ ನಮ್ಮ ಕೆಲಸ ನಾವು ನೋಡ್ಕೊಂಡಿರ್ಬೇಕು ಅಷ್ಟೇ, ನಾವೇನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ, ಹೆಂಗನ ಮಾಡ್ಕೊಂಬ್ಲೇಳು. ಅವಳು ಇವಾಗ ಮಾತಾಡ್ಸಿದ್ರೆ ಒಂಥರ ಮಾತಾಡ್ತಾಳೆ, ಯಾಕೆ ಅವಳ ಸುದ್ದಿ ಏನಕ್ಕೆ ನಮ್ಗೆ? ಊರಿಗೆ ಹೋಗಲ್ಲ ಅಂದಮೇಲೆ ದಾರಿ ಸುದ್ದಿ ಏನಕ್ಕೆ? ಅದಕ್ಕೆ ಅವಳಿಗೂ ನಮಗೂ ಸಂಬಂಧನೇ ಇಲ್ಲ. ಬರಬೇಕಾದ್ರೂ ಹಂಗೇನೆ ಸುಮ್ಮನೆ ನೋಡಿದ್ಲು, ನಾವು ನಮ್ಮ ಪಾಡಿಗೆ ನಾವು ಸುಮ್ಮನೆ ಬಂದ್ವಿ. ಹ್ಞೂ ನಾವು ಹೆಂಗಿದೀವ ಹಂಗಿದೀವಿ ಅಷ್ಟೇ. ಅವಳ ಮುಂದೆ ನಾವೇನೇನು ಓವರಾಗಿ ಆಡೋಕೆ ಹೋಗಿಲ್ಲ, ಅವಳ ಮುಂದೆ ನಾವೇನು ತೋರಿಸ್ಕೊಳಕ್ಕೆ ಹೋಗಿಲ್ಲ. ನಡಿ ಅದಕ್ಕೆ. ಹ್ಞೂ ಯಾಕೋ ನೋಡ್ತಾ ಇದ್ದಾಳೆ, ನಮ್ಮಿಬ್ಬರನ್ನು ಅಬ್ಸರ್ವ್ ಮಾಡ್ತಾ ಇದ್ದಾಳೆ. ಮಾಡಿದ್ರು ಮಾಡ್ತಾಳೆ, ಏನು ಮಾಡೋಕ್ಕಾಗಲ್ಲ ಅವಳಿಗೆ, ನಮ್ಮ ಕೈ ನಮ್ಮನ್ನೇನು.
ಅಷ್ಟೇ ಬಾ, ಯಾಕಂತವ್ರನ್ನೆಲ್ಲ ಮಾತಾಡಿಸಿ ನಮ್ಗೇನಾಗಬೇಕಾಗೈತೆ? ನಮ್ಮ ಮನೆಯವ್ರಿಗೆ ನಾವು ಚೆನ್ನಾಗಿ ಇಟ್ಕೊಂಡು ನಮ್ಮ ಮನೆ ಆಗತಕ್ಕ ಎಲ್ಲರೂ ಚೆನ್ನಾಗಿದ್ರೆ ಸಾಕು. ಹ್ಞೂ ಮನೆಯಾಗೆಲ್ಲ ನಾನು ನಗ್ನಗ್ತಾ ಚೆನ್ನಾಗಿ ಇಟ್ಕೊಂಡು ಮನೆ ಕಟ್ಟಿದ್ರೇನೇ ಮನೆ ಸಕ್ಸಸ್ ಆಗಿ ಬೇಗ ಬೇಗ ಎಲ್ಲ ಕೆಲಸಗಳಾಗೋದು, ಎಲ್ಲ ಒಳ್ಳೇದಾಗೋದು. ಹ್ಞೂ ಮನೆ ಕಟ್ಬೇಕಾದ್ರೆ ಮನೆಯಾಗ ಜಗಳ ಆಗಲಿ, ಮನೆಯಾಗೆಲ್ಲನ ಗುದ್ದಾಡೋದಾಗಲಿ ಇಂಥವೆಲ್ಲ ಇರಬಾರ್ದು. ನಾವೆಲ್ಲ ನಗ್ನಗ್ತಾ ಚೆನ್ನಾಗಿ ಇಟ್ಕೊಂಡು ಒಬ್ರಿಗೊಬ್ರು ಅನುಸರಿಸ್ಕೊಂಡು ಮನೆ ಕಟ್ತಾ ಹೋಗ್ಬೇಕು. ಇವಾಗ ಜನಗಳ ಕಣ್ಣೆಲ್ಲ ನಮ್ಮ ಮೇಲೆ ಐತೆ, ಅದಕ್ಕಾಗಿನ ಜನ ಎಲ್ಲ ನಾವು ಅಯ್ಯೋ ಮನೆ ಕಟ್ತಾರೆ ಮನೆ ಕಟ್ತಾರೆ ಅಂತೇಳಿ ನಮ್ಮನ್ನ ಒಟ್ಟು ನೋಡಿ ಹೊಟ್ಟೆ ಉರ್ಕೊಂತಾರೆ. ಅದಕ್ಕಾಗಿನ ಹೊಂದಾಣಿಕೆಗೆ ನಾವು ಚೆನ್ನಾಗಿರ್ಬೇಕು. ಬರ್ರಿ ಹೋಗೋಣ. ಹ್ಞೂ ಹೋಗಿ ಅನ್ನ ಮಾಡಿದೀನಿ, ಬಿಸಿ ಅನ್ನ ಊಟ ಮಾಡಿ ಸ್ವಲ್ಪ ಹೊತ್ತು ಮನೆಕೊಂಡಿದ್ದು ಆಮೇಲೆ ಬಂದು ನಾಲ್ಕೂವರೆ ಐದು ಗಂಟೆ ಹಂಗೆ ಇನ್ನೊಂದು ಸತಿ ಬಿಡೋಕ್ಕಾಗುತ್ತೆ. ನಾನು ಕವನ ಇಬ್ಬರು ಬರ್ತೀವಿ.
ಅದೃಷ್ಟ ಮಾಡೋಳಪ್ಪ ಇವಳು ಕವನ. ಹ್ಞೂ ಎಂಥ ಚೆನ್ನಾಗಿ ನೋಡ್ಕೊಂತಾನ ಮಾರಾಯ. ಯಪ್ಪ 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 ಯಪ್ಪ, ನೋಡಿದ್ರೆ ಅಬ್ಬಾ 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 ಎಲ್ಲ ಹೆಂಗೆ ಇದ್ದಾರೆ. ಥೋ, ನಂದೇ ನಡೆ ಬರೋಣ. ಅವಾಗ ಬರ್ಬೇಕಾದ್ರೆ ನೋಡಿದ್ನ, ಅವಾಗಿಂದನೂ ಇವ್ರನ್ನೇ ನೋಡ್ತಾ ಬರ್ತಾ ಇದ್ದೀನಿ, ಅವ್ರನ್ನೇ ನೋಡ್ತಾ ಕುಕ್ಕೊಂಡಿದ್ದೀನಿ. ಹೆಂಗೈದಾರೆ ಹಂಗೆ ಗಂಡ ಹೆಂಡ್ತಿ ಇಬ್ರು ನಗ್ ನಗ್ತಾನ ನೀರು ಬಿಟ್ರು ಮನೆಗೆ. ಇಬ್ರು ಜೊತೆ ಬರ್ತಾರೆ, ಜೊತೆಗೆ ಹೋಗ್ತಾರೆ, ಹೊಸ ಮನೆ ತಕ್ಕ ಅಲ್ಗು ಇಲ್ಗು ಓಡಾಡ್ಕೊಂಡು ಹಿಂಗೆ ಇದ್ದಾರೆ ಗಂಡ ಹೆಂಡ್ತಿ. ಹ್ಞೂ ನೋಡಿದ್ರೆ ಒಂಥರ ನನಗೆ ಬೇಜಾರಾಗ್ತೈತೆ. ಏನು ಮಾಡೋದು, ನನ್ನ ಹಣೆ ಬರ ಏನಪ್ಪ ಅನ್ನಿಸ್ತೈತೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.